ನಮಸ್ಕಾರ ಎಲ್ರಿಗೂ. ಆ ಹಿಂದಿನ ವಿಡಿಯೋದೊಳಗೆ ನಾನು ಸೀಮಂತಕ್ಕೆ ಹೊಂಟಿದ್ದೆ ಅಂತ ಹೇಳಿದ್ದು. ಇದು ಸೀಮಂತದ ದಿನ ಅಂದ್ರೆ ಸೋಮವಾರ ಡೆಕೋರೇಷನ್, ಸೀಮಂತಕ್ಕೆ ಡೆಕೋರೇಷನ್ ಮಾಡಾತಿದ್ರು. ಆ ಮಾಡೋ ಟೈಮಲ್ಲಿ ಬೆಳಗ್ಗೆ ನೋಡಕ್ಕಂತ ಹೋಗಿದ್ವಿ, ಯಾವ ರೀತಿ ಮಾಡೈತಿ ನೋಡಿ ಬನ್ನಿರಿ ಅಂತ. ಇದನ್ನು ನೋಡಕ್ಕೆ ಹೋದಾಗ ವಿಡಿಯೋ ಮಾಡ್ಕೊಂಡಿರೋದು. ನಂಗೆ ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟು ಮಾಡೋಕ್ಕಂತೂ ಟ್ರೈ ಮಾಡಿದೆ. ಜಾಸ್ತಿ ಫೋನು ಹಿಡ್ಕೊಳಕ್ಕೂ ಆಗಂಗಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದ್ದೇ ಇರ್ತೈತಿ. ಮನ್ಯಾಗ ಫಂಕ್ಷನ್ ಇತ್ತು ಅಂದ್ರೆ ಫೋನ್ ತೊಗೊಂಡು ಕುತ್ಕೊಂಡ್ರಂತೂ ಯಾವ ಕೆಲಸನೂ ಆಗಂಗಿಲ್ಲ. ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಸುಮ್ಮನೆ ಅಂದ್ರೆ ಆವಾಗೇನೋ ಫ್ರೀ ಇದ್ವಿ, ಫ್ರೀ ಇದ್ದ ಟೈಮಲ್ಲಿ ಈ ವಿಡಿಯೋನ ಮಾಡ್ಕೊಂಡಿದ್ವಿ. ಇನ್ನೂ ಡೆಕೋರೇಷನ್ ಮಾಡ್ತಾ ಇದ್ರು ಅವರು, ರೆಡಿ ಮಾಡಾತಿದ್ರು. ಅದು ಆ ಟೈಮಲ್ಲಿ ಇದನ್ನು ಮಾಡ್ಕೊಂಡಿರೋದು. ಇದು ಎಲ್ಲಿ ಬರುತ್ತಂದ್ರೆ ಮುದ್ದೇಬಿಹಾಳದಾಗ ಈಶ್ವರನ ದೇವಸ್ಥಾನ. ಇದು ಫುಲ್ ಹಳೆ ಕಾಲದ ದೇವಸ್ಥಾನ. ಆದರೆ ಈ ಕಡೆ ಮಂಟಪ ಎಲ್ಲ ಇವಾಗ ಹೊಸ್ದಾಗಿ ಕಟ್ಟಿರೋದು. ಇದು ಅಷ್ಟು ದೊಡ್ಡ ಪ್ಲೇಸು ಐತಿ. ಮತ್ತು ಎಷ್ಟು ಜನ ಆದ್ರೂ ಹತ್ತತ್ರ ಒಂದು ಸಾವಿರ ಜನನ ಹಿಡಿಯುವಂಥ ಪ್ಲೇಸು. ಮತ್ತು ಮದುವೆ ಗಿದ್ವೆನೂ ಆಗ್ತಾವೆ ಇದೇ ಕಲ್ಯಾಣ ಮಂಟಪದಾಗ. ಇನ್ನು ಡೆಕೋರೇಷನ್ ಎಲ್ಲ ರೆಡಿ ಮಾಡಾತಿದ್ರು. ಆ ಟೈಮಲ್ಲಿ ನೋಡಕ್ಕಂತ ಹೋದಾಗ ಈ ವಿಡಿಯೋನ ಮಾಡ್ಕೊಂಡಿರೋದು. ಇನ್ನೊಂದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರ್ತೈತಿ, ಮನ್ಯಾಗ ಫಂಕ್ಷನ್ ಇತ್ತು ಅಂದ್ರೆ ಎಷ್ಟು ಬ್ಯುಸಿ ಇರುತ್ತಂತ. ಇಲ್ಲೆಲ್ಲ ಅಡುಗೆ ಮಾಡೋರು ರೆಡಿ ಮಾಡ್ಕೊಳಕತ್ತಿದ್ರು. ಇನ್ನೂ ಅವಾಗ ಯಾರು ರಿಲೇಷನ್ನು ಬಂದಿದ್ದಿಲ್ಲ, ಯಾರೂ ಬಂದಿಲ್ಲ. ನಾನು ನಮ್ಮ ಅಕ್ಕ ಮಾತ್ರ ಇದನ್ನು ನೋಡಕ್ಕಂತ ಹೋದಾಗ ಅವ್ರು ರೆಡಿ ಮಾಡ್ಕೊಳ್ಳೋ ಟೈಮ್ನಾಗ ವಿಡಿಯೋ ಮಾಡ್ಕೊಂಡಿರೋದು. ಇನ್ನು ಸುಮ್ಮನೆ ಹಾಗೆ ಫುಲ್ ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ಎರಡು ದೇವರು, ಈ ಕಡೆ ಬಂದು ಆಂಜನೇಯ ಇದಾನ, ಆ ಕಡೆ ಬಂದು ಈಶ್ವರ. ಈಶ್ವರನ ದೇವಸ್ಥಾನ ಅಂತೂ ಭಾಳ ಚಂದ ಐತಿ. ಫುಲ್ ಹಳೆ ಕಾಲದ್ದು. ಶಿವರಾತ್ರಿ ಟೈಮ್ನಲ್ಲೆಲ್ಲ ಜಾಗರಣೆ ಅದೆಲ್ಲ ಇಟ್ಕೊಂಡಿರ್ತಾರೆ. ಫುಲ್ ಎಲ್ಲ ಲೈಟಿಂಗು ಅದು ಎಲ್ಲನೂ ರೆಡಿ ಮಾಡ್ಸಾತಿತ್ತು, ರೆಡಿ ಆಗತ್ತಿತ್ತು ಎಲ್ಲನೂ ಆ ಟೈಮಲ್ಲಿ. ಇನ್ನು ತಿಂಡಿಗೆ ಉಪ್ಪಿಟ್ಟು ರೆಡಿ ಮಾಡಾತಿದ್ರು. ನಾನು ಆವಾಗಲೇ ಅಲ್ಲಿ ಏನು ತೋರಿಸ್ತಾ ಇದ್ದೆ, ಅವರೆಲ್ಲ ಅಡುಗೆ ಮಾಡ್ಕೊಳಕ್ಕೆ ಕಟ್ ಮಾಡಾತಿದ್ರು ಎಲ್ಲ ತರಕಾರಿ ಅದು. ಒನ್ ಟೈಮ್ ಸುಮ್ಮನೆ ನೋಡಿಕೊಂಡು ಬರೋಣ, ಯಾವ ಯಾವ ರೀತಿ ಡೆಕೋರೇಷನ್ ಮಾಡ್ಯಾರ ಅಂತ ನೋಡೋಕ್ಕಂತ ಹೋಗಿದ್ವಿ. ಇನ್ನೊಂದು ತಾಯಿ ಮನ್ಯಾಗ ಯಾವುದೇ ಫಂಕ್ಷನ್ ಇತ್ತು ಅಂದ್ರೂ ಫುಲ್ ಗಡಿಬಿಡಿ ಅಂತ ಹೇಳ್ಬೋದು. ಯಾಕಂದ್ರೆ ಯಾರೇ ಹೆಣ್ಮಕ್ಳು ಇರಲಿ ಅವರಿಗೆ ಫುಲ್ ಸೊಪ್ಪು ಕೆಲಸಗಳು, ಕೆಲಸ ಏನೂ ಇರಲ್ಲ, ಟೆನ್ಷನ್ ಅನ್ನೋದು ಮಾತ್ರ ಹೆಣ್ಮಕ್ಳಿಗೆ ಇರುತ್ತೆ. ಹಾಗಾಗಿ ನಾವು ಒನ್ ಟೈಮ್ ಸುಮ್ಮನೆ ನೋಡೋಕೆ ಅಂತ ಹೋದ್ವಿ. ಫುಲ್ ಖುಷಿ ಅನ್ನಿಸ್ತು. ಇನ್ನೊಂದು ಯಾಕಂದ್ರೆ ಅಣ್ತಮ್ಮರ ಫಂಕ್ಷನು ಅಂದರೆ ಅದೊಂದು ರೀತಿ ಖುಷಿ ಅನ್ನೋದೇ ಬೇರೆ. ಯಾಕಂದ್ರೆ ಅದ್ರಾಗ ಅಣ್ಣದೇರ್ದು ಮದುವೆ ಫಂಕ್ಷನ್ಗಳಂದ್ರೆ ತಂಗಿದೇರಿಗೆ ಸ್ವಲ್ಪ ಸಣ್ಣವ್ರು ಇರ್ತಾರೆ, ಅಷ್ಟು ಜವಾಬ್ದಾರಿ ಅನ್ನೋದಿರಲ್ಲ. ತಮ್ಮದೇರ್ದು ಅಂದಾಗ ಸ್ವಲ್ಪ ಅಕ್ಕ ಅದು ಜವಾಬ್ದಾರಿ ಜಾಸ್ತಿ ಇರ್ತೈತಿ. ಅಂದ್ರೆ ಎಲ್ಲನೂ ನಾವು ನೋಡಿದಾಗ ಸ್ವಲ್ಪ ಸಮಾಧಾನ ಅನ್ನೋ ಥರ. ನೋಡ್ರಿ ಎಷ್ಟು ದೇವ್ರದು ಕಲ್ಲು ಬಂಡೆಗಳು ಎಷ್ಟೆಷ್ಟು ದೊಡ್ಡದೈತಿ. ಫುಲ್ ಹಳೆ ದೇವಸ್ಥಾನ ಅಷ್ಟೇ ತಂಪೈತಿ. ಎಷ್ಟು ಬಿಸಿಲಿದ್ರೂ ಬಿಸಿಲು ಹತ್ತಂಗಿಲ್ಲ, ಅಷ್ಟು ತಂಪಾದ ದೇವಸ್ಥಾನ ಅಂತ ಹೇಳ್ಬೋದು. ಅಷ್ಟು ಕೋಲ್ಡ್ ಅನ್ನೋದಿತ್ತು. ಇಷ್ಟು ದೊಡ್ಡ ದೇವಸ್ಥಾನ. ಇಲ್ಲೇ ಶಿವ ಇರೋದು. ಶಿವರಾತ್ರಿ ಒಳಗೆ ಜಾಗರಣೆ ಮತ್ತು ಫುಲ್ ವಿಶೇಷವಾದ ಪೂಜೆನ ಇಟ್ಕೊಂಡಿರ್ತಾರೆ, ಅಭಿಷೇಕ ಎಲ್ಲ ಮಾಡಿರ್ತಾರೆ. ಯಾರಾದರೂ ಮುದ್ದೆ ಬಳದವ್ರು ಇದ್ರೆ ಶಿವರಾತ್ರಿ ದಿನ ಈ ದೇವಸ್ಥಾನಕ್ಕೆ ಹೋಗ್ರಿ. ಆಲ್ಮೋಸ್ಟ್ ರಶ್ ಅಂತೂ ಇದ್ದೇ ಇರ್ತೈತಿ. ನಿಮಗೂ ಯಾರಿಗಾದ್ರೂ ಗೊತ್ತಿಲ್ಲ ಅಂದವರು ಈ ದೇವಸ್ಥಾನಕ್ಕೆ ಹೋಗ್ರಿ. ಇನ್ನು ನಾಷ್ಟಾಕಂತ ಒನ್ ಟೈಮ್ ರೆಡಿಯಾಗಿ ಹೋಗಿ ನಾಷ್ಟಾಕ್ಕೆ ಬಂದೀವಿ ನಾವು. ವಾಪಸ್ ಬಂದು ನೋಡ್ಕೊಂಡು ಹೋಗಿ ಇನ್ನು ಇವಾಗ ಬಂದವ್ರು ವಾಪಸ್ಸೇನು ಹೋಗಲಿಲ್ಲ. ನಮ್ಮ ಚಿರಂತಿ ಈ ರೀತಿ ರೆಡಿಯಾಗಿದ್ದ ಫುಲ್ ಜೋಡಿಸಿ ಎಲ್ಲ ಅವ್ರ ಅಕ್ಕನ ಜೊತೆನೇ ಅವನದು ತಿಂಡಿ ಅದು ಎಲ್ಲ ಫುಲ್ ಎರಡು ದಿನನೂ ರೆಸ್ಟು. ಇದು ಲಾಸ್ಟ್ ಎಲ್ಲರೂ ಬೀಗರು ಬಂದು ಹೋದ್ಮೇಲೆ ನಮ್ಮ ಫ್ಯಾಮ್ಲಿ ಫೋಟೋ ತೆಗೆಸ್ಕೊತಾ ಇದ್ರು. ತೆಗೆಸ್ಕೊಳ್ಳೋ ಟೈಮಿಗೆ ಸುಮ್ಮನೆ ನಾನು ಊಟ ಮಾಡೋ ಮುಂದೆ ವಿಡಿಯೋ ಮಾಡ್ಕೊಂಡಿದ್ದು. ಇನ್ನು ನಾನು ಆಲ್ಮೋಸ್ಟ್ ಬೆಂಗಳೂರಾಗ ಸೀರೆಗಳನ್ನು ತೊಗೊಳಂಗಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಒಬ್ಬಳೇ ಹೋಗಿ ತೊಗೋಬೇಕಾಗತ್ತೆ ಅಂತೇಳಿ. ಇನ್ನು ಊರಿಗೆ ಹೋದಾಗ ತೊಗೊಂಡ್ರಾಯ್ತು ಅಂತ ನಮ್ಮಮ್ಮ ಅದು ಸೀರೆ ಕೊಡಿಸಿದ್ರು. ಇದು ಇವಾಗೆಲ್ಲ ಟ್ರೆಂಡ್ ಹೊಂಟಿರೋದು ಕ್ರೇಪ್ ಮೈಸೂರು ಸಿಲ್ಕು. ಆಲ್ರೆಡಿ ನನ್ನಂತೇಳಿ ಮೈಸೂರು ಸಿಲ್ಕ್ ಒಂದು ಐತಿ, ಪ್ಯೂರೇ ಐತಿ, ಫುಲ್ ದೊಡ್ಡ ಬಾರ್ಡ್ರು. ನನಗೆ ಪಿಂಕ್ ಬೇಕಾಗಿತ್ತು, ರಾಯಲ್ ಬ್ಲೂ ಮತ್ತು ನೇವಿ ಬ್ಲೂ ಇರೋದು ಒಂದು ಸೀರೆ ಐತಿ ನನ್ನ ಮೈಸೂರು ಸಿಲ್ಕು. ನನಗೆ ಪಿಂಕ್ದು ಚಿಕ್ಕ ಬಾರ್ಡ್ರ್ ಬೇಕಾಗಿತ್ತು, ಹಾಗಾಗಿ ಅದು ಒಂದು ಸೀರೆ ತೊಗೊಂಡೆ. ಇದು ಒಂದು ಸೀರೆ ನಮ್ಮೂರಾಗಾದ್ರೆ ನಮ್ಗೆ ನಾನು ನಮ್ಮ ಅಕ್ಕ ಹೋಗಿ ತೊಗೋತೀವಿ. ಅದು ಒಂದು ಏನೋ ಸೀರೆ ತೊಗೊಳಕ್ಕೆ ಒಬ್ಬರು ಸೀರೆ ತೊಗೊಳಕ್ಕೆ ಒಬ್ಬರು ಜೊತೆ ಅಂತಿದ್ರೆ ಅದು ಡಿಸ್ಕಷನ್ ಮಾಡಿ ತೊಗೊಂಡಾಗ ನಮಗೂ ಪರಿಪೂರ್ಣ ಅನ್ನಂಗೆ ಅನ್ನಿಸ್ತೈತಿ. ಆಲ್ಮೋಸ್ಟ್ ಅಕ್ಕ ತಂಗಿ ಇರೋರಂತೂ ಒಬ್ಬೊಬ್ಬರು ಯಾರೂ ಹೋಗಿ ತೊಗೊಳಂಗಿಲ್ಲ. ಹಾಗಾಗಿ ನಾವು ಇಬ್ಬರು ಹೋಗಿದ್ದಕ್ಕೆ ನಾನು ಒಂದು ಮೂರು, ಅವಳು ಒಂದೆರಡು ಸೀರೆನ ತೊಗೊಂಡಂಗಾಯಿತು. ಇದನ್ನು ಬಂದು ನಮ್ಮಮ್ಮ ಎರಡು ಮಕ್ಳು ಗಂಡು ಮಕ್ಳು ಇರೋರಿಗೆ ಏನೋ ದೋಷ ಬಂದೈತಿ ಅಂತ ಅದನ್ನು ಕೊಡಬೇಕು ಅನ್ನೋದಕ್ಕೆ ನಮ್ಮಮ್ಮ ಈ ಸೀರೆ ಕೊಡಿಸಿದ್ರು. ಇಷ್ಟು ಐದು ಸೀರೆಗಳನ್ನು ತಗೊಂಡು ಅಲ್ಲಿಂದ ಬಂದೆ ನಾನು. ಯಾಕಂದ್ರೆ ನನಗೆ ಬೆಂಗಳೂರನ್ಕಿಂತ ನಮ್ಮೂರನ ಸೀರೆಗಳು ನನಗೆ ಜಾಸ್ತಿ ಇಷ್ಟ ಅನ್ನಂಗೆ ಅನ್ನಿಸ್ತಾವೆ. ಯಾಕಂದ್ರೆ ನಮ್ಮ ಕಡೆ ವೆರೈಟಿಗಳನ್ನು ಜಾಸ್ತಿ ತೋರಿಸ್ತಾರೆ. ಇನ್ನು ಬೆಂಗಳೂರಾಗ ಹೆಂಗಂದ್ರೆ ಯಾವ ಸೀರೆ ಅಂತೀವಿ ಆ ಸೀರೆಗಳು ಮಾತ್ರ ತೋರಿಸ್ತಾರೆ. ನಮ್ಮೂರಾಗ ಆ ರೀತಿ ಇಲ್ಲ. ನಾವು ಯಾವುದೇ ಒಂದಿಷ್ಟು ತೆಗೀರಿ ಅಂತ ರೇಂಜ್ ಹೇಳಿದ್ರೆ ಸಾಕು, ಜಾಸ್ತಿ ತೆಗಿತಾರೆ. ಇನ್ನಿದು ಗ್ರೇ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಇರೋದು. ಇದು ಅಂತೂ ಇಬ್ಬರಿಗೂ ಇಷ್ಟ ಆಗಿ ಇಬ್ಬರು ಒಂದೊಂದು ತೊಗೊಂಡ್ವಿ.
ರೇಟು ಅಷ್ಟೇ ರೀಸನೇಬಲ್ ಇತ್ತು, ಕಲರ್ಸು ಜಾಸ್ತಿ ಇದ್ದು. ಹಾಗಾಗಿ ನನಗೆ ಯಾವ್ಯಾವ ಇಷ್ಟ ಆಗ್ತಾವೋ ಅಷ್ಟು ಸೀರೆನ ನಾನು ನಮ್ಮ ಮುದ್ದೆಬಾಳದಾಗ ತೊಗೊಂಬಂದಿದ್ದು. ಯಾರಾದರೂ ನನ್ನ ವಿಡಿಯೋ ಮುದ್ದೆಬಾಳ ಅಕ್ಕಪಕ್ಕ ಇರೋರು ನೋಡಿದ್ರೆ ನಿಮಗೆ ಯಾರಿಗಾದ್ರೂ ಈ ಸೀರೆ ಇಷ್ಟ ಆಯಿತು ಅಂದ್ರೆ ಹೋಗಿ ತೊಗೊಳ್ರಿ, ಅಷ್ಟು ಚಂದ ಅದಾವು ಅಷ್ಟೆ. ಇನ್ನು ಇದು ಅಂತೂ ಫುಲ್ಲು ನನಗೆ ಫೇವ್ರೇಟ್ ಅನ್ನಂಗೆ ಅನ್ನಿಸ್ತು. ಯಾಕಂದರೆ ಇದು ನೆವಿ ಬ್ಲೂ ಫುಲ್ ಸಾಫ್ಟ್ ಸೀರೆ ಐತಿ, ಚಂದ ಐತಿ. ಎರಡೇ ದಿನ ಹೋಗಿವಿ ಅಂದರೂ ಇಷ್ಟು ತೊಗೊಂಬಂದಂಗೆ ಆಯಿತು. ಮತ್ತು ಇನ್ನೂ ನಮ್ಮಮ್ಮ ತಿನ್ನಕ್ಕೆ ಮತ್ತು ತರಕಾರಿ ಹಿಟ್ಟು ಅದೆಲ್ಲ ನಮ್ಮಮ್ಮ ಕಟ್ಟಿ ಕಳಿಸಿದ್ರು. ಅವನ್ನೆಲ್ಲನೂ ತೊಗೊಂಡು ಎರಡೇ ದಿನಕ್ಕೆ ಇಷ್ಟು ತೊಗೊಂಡು ರೆಡಿಯಾಗಿ ಬಂದಂಗಾಯಿತು. ನಿಮಗೆ ಇವು ಇಷ್ಟು ಸೀರೆ ಯಾವೆಲ್ಲ ನಿಮಗೆ ಇಷ್ಟ, ಅದು ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ನಾನು ಐದು ಸೀರೆನ ತೊಗೊಂಬಂದೆ ನಮ್ಮ ಊರಿಗೆ ಹೋದಾಗ. ಇನ್ನು ನೆಕ್ಸ್ಟ್ ಊರಿಗೆ ಹೋದಾಗ ಸೀರೆ ತೊಗೋತೀನಿ, ನಾನೇನು ಬೆಂಗಳೂರಾಗಂತ ತೊಗೊಳಂಗಿಲ್ಲ. ಆಲ್ಮೋಸ್ಟ್ ನಮ್ಮ ಕಡೆದವ್ರು ಅಲ್ಲಿ ಸೀರೆ ಮತ್ತು ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಮಸಾಲೆ ಖಾರ ಅಂತೂ ನಾವು ಉತ್ತರ ಕರ್ನಾಟಕದವ್ರು ನಮ್ಮ ಊರಾಗಿಂದನೇ ನಾವು ತರ್ತೀವಿ. ಯಾಕಂದ್ರೆ ಬೆಂಗಳೂರಾಗ ನಮ್ಗೆ ಸಿಗೋದು ಇಲ್ಲ, ಅದು ನಮ್ಗೆ ಅಡುಗೆಗೆ ಅಡ್ಜಸ್ಟ್ ಆಗೋದು ಇಲ್ಲ. ನಿಮಗೆ ಯಾವ ಸೀರೆ ಇವು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇದು ಕ್ರೇಪ್ ಮೈಸೂರು ಸಿಲ್ಕೆ, ಆದರೆ ಇದಕ್ಕೆ ಎಲ್ಲದಕ್ಕೂ ವೈಟ್ ಬ್ಲೌಸ್ ಕೊಟ್ಟಾರ. ಇದಕ್ಕೆ ಮಾತ್ರ ಬ್ಲೌಸು ರನ್ನಿಂಗ್ ಬ್ಲೌಸೇ ಬಂದೈತಿ, ವೈಟ್ ಬ್ಲೌಸ್ ಏನು ಬಂದಿಲ್ಲ. ಆದರೆ ಈ ಕಲರ್ ಮಾತ್ರ ನಂಗೆ ಜಾಸ್ತಿ ಇಷ್ಟ ಆಗಿ ತೊಗೊಂಡೆ. ಪ್ಲೀಸ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.